ಸರ್, ಈಗ shankarnag ಅವರ ಸಿನಿಮಾಗಳಂದಾಗ ಒಂದು ಸ್ಟ್ರಾಂಗ್ ಕಥಾವಸ್ತು ಆಗಿರಬಹುದು, ಕಲಾವಿದರ ಆಯ್ಕೆ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಅದ್ರ ಜೊತೆಗೆ ಸಂಗೀತಕ್ಕೂ ಅಷ್ಟೇ ಪ್ರಾಶಸ್ತ್ಯ. ಯಾಕಂದರೆ ಇವತ್ತಿಗೂ ಕೂಡ ನಾನು ಆಗಲೇ shankarnag ಅವರಂದ ತಕ್ಷಣ ಎಷ್ಟೊಂದು ಹಾಡುಗಳು ಸೂಪರ್ ಹಿಟ್ ಇವತ್ತಿಗೂ ಕೂಡ ಎಲ್ಲ ಹಾಡುಗಳು ನೆನಪಾಗ್ತದೆ. ಇಳೆಯರಾಜ ಅವರ ಸಂಗೀತ ಆಗಿರ್ಬೋದು. ಹೇಗೆ ಸರ್ ಅದು ಸಂಗೀತ ಅದಕ್ಕೆ ಅಂದರೆ ಒಂದು ಕತೆಗೆ ಸೂಕ್ತವಾಗಿ ಸಿಗುವಂಥದ್ದು, ಅಂದರೆ ನಿರ್ದೇಶಕರು ಆಗಿರ್ಬೋದು, ಸಂಗೀತ ನಿರ್ದೇಶಕರು, ಗಾಯಕರಾಗಿರ್ಬೋದು, ಹೇಗಾಗ್ತಿತ್ತು ಸರ್ ಒಂದು ಹಾಡುಗಳು ರೆಡಿ ಆಗಬೇಕು ಅಂತಂದಾಗ?
ಈಗ ಶ್ ಈಗ ಹಿಂದಿ ಸಿನಿಮಾಗಳೇ ಬೇರೆ ಥರ, ಕನ್ನಡ ಸಿನಿಮಾಗಳೇ ಬೇರೆ ಥರ. ಈಗ ಹಿಂದಿ ಸಿನಿಮಾಗಳು ನೀವು ರಾಜ್ ಕಪೂರ್ ಸಿನಿಮಾ ನೋಡಿರ್ಬೋದು, ಶಮ್ಮಿ ಕಪೂರ್ ಸಿನಿಮಾಗಳು ನೋಡಿರ್ಬೋದು, ದೇವಾನಂದ್ ಸಿನಿಮಾಗಳು ನೋಡಿರ್ಬೋದು. ಸಾಂಗ್ ಭಾಳ ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ
ಇವತ್ತಿನವರೆಗೂ ಆ ಹಾಡುಗಳು ತಲೆಯಿಂದ ಆಚೆ ಹೋಗೋದೇ ಇಲ್ಲ. shankarnag ಆ್ಯಕ್ಟ್ ಮಾಡಿದ ಸಿನಿಮಾಗಳಲ್ಲೆಲ್ಲ ಹಾಡುಗಳು ಒಂದು ಭಾಳ ಕಮ್ಮಿ ಸಕ್ಸಸ್ ಆಗಿತ್ತು. ಯಾಕೆಂದರೆ ಅನ್ನೆಸೆಸರಿ ಇಂಟರ್ಫಿಯರ್ ಆಗಕ್ಕೆ ಹೋಗ್ತಾ ಇರಲಿಲ್ಲ ಇವ್ರು ಯಾರು.
ಹ್ಞೂ
ಅದರಲ್ಲಿ ananthnag ಆದರೆ ನಮ್ಮ ರಾಜನ್ ನಾಗೇಂದ್ರ ಕೊಟ್ಟರು, ಸಾಕಷ್ಟು ಒಳ್ಳೊಳ್ಳೆ ಹಾಡುಗಳು ಬಂತು.
ಹೌದು ಹೌದು.
shankarnag ಆಗಿರೋದು ಬೆಳೆ ಬೆರಳೆಣಿಕೆ ಅಷ್ಟೇ ಸಿನಿಮಾಗಳು. ಬಟ್ ಅವನಿಗೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಬೇಕು. ಆಮೇಲೆ ಕೆಲವರು ಸರಿ ನಮಗೆ ಕೆಲವ್ರ ಮೇಲೆ ಅಥಾರಿಟಿ ಇರೋದೇ ಇಲ್ಲ. ಈಗ ಇಳೆಯರಾಜ ಸರ್ ಹತ್ರ ನಾವು ಮಾಡಿಸ್ಬೇಕು ಅಂತಂದರೆ ನಮಗೊಂದು ಹೊಸ ಟ್ಯೂನ್ ಕೊಡಿ ಅಂತ ಕೇಳೋದಕ್ಕೆ ಧೈರ್ಯ ಸಾಕಾಗಲ್ಲ ನಮಗೆ. ಯಾಕೆಂದರೆ ಅವರು ಇದು ಅಷ್ಟು ದೊಡ್ಡ ವ್ಯಕ್ತಿ ಅವರು.
ಹ್ಞೂ ಹ್ಞೂ ಹೌದು ಹೌದು.
ಅವ್ರಿಗೆ ಕತೆ ಹೇಳಿಬಿಟ್ರೆ ಅದಕ್ಕೆ ಹೆಂಗೆ ಬೇಕೋ ಹಾಗೆ ಮಾಡ್ತಾರೆ.
ಹಾಂ
ಆಮೇಲೆ eighty eighty five percent success successful ಇದ್ದೇ ಇರ್ತಾರೆ. ಹಾಗಾಗಿ ಅದು ಗೀತಾ ಗೀತಾಗೆಲ್ಲ ಅವರೇ ಮಾಡಿದ್ದು. ಅವರು ಇಳೆಯರಾಜ ಅವರು ಚೆನ್ನಾಗಿ ಹೋಯಿತು, ಒಳ್ಳೆ ಒಳ್ಳೆ ಸಾಂಗ್ಗಳು ಅಂತ. ಜೊತೆ ಜೊತೆಯಲ್ಲಿ ಅಂತೂ ಎಷ್ಟು ಲ್ಯಾಂಗ್ವೇಜಲ್ಲಿ ಹೋಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಲ್ಯಾಂಗ್ವೇಜಲ್ಲಿ ಹೋಯಿತು.
ಹೌದು ಸರ್.
ಆಮೇಲೆ ಇನ್ನೊಂದೇನು ಅಂತಂದರೆ shankarnagಗೆ ಮುಖ್ಯವಾಗಿ ಒಂದು ಅಸೆಟ್ ಅಂತಂದರೆ ನಮ್ಮ master Manjunath,
ಹ್ಞೂ ಹ್ಞೂ
Swami and friends ಮಾಡೋರು. ಅವರು ಬಿಗಿನಿಂಗಲ್ಲಿ ಅದು ಹೊಸ ತೀರ್ಪಿನಲ್ಲಿ ಅವನು ಇಷ್ಟು ಇಷ್ಟು ಸಣ್ಣ ಹುಡುಗ.
ಹ್ಞೂ
ಆವಾಗ ಒಂದೆರಡು ಸಿನಿಮಾಗಳಲ್ಲಿ shankarnag ಜೊತೆ ಎಲ್ಲ ಆ್ಯಕ್ಟು ಮಾಡಿದ್ದಾನೆ ಅವನು. ಆವಾಗ ಅವನಿಗೆ ಏನೋ ಒಂದು ಟ್ಯಾಲೆಂಟ್ ಇದೆ ಅನ್ನೋದು shankarnagಗೆ ಗೊತ್ತಿತ್ತು. ಅವನ್ನ ಎಲ್ಲಿ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಇತ್ತು, ಹೆಂಗೆ ಆದರೆ ಹೇಗೆ ಕಾರ್ಯಗತ ತರೋದು ಕಾರ್ಯ ಅದು ಗೊತ್ತಿರಲಿಲ್ಲ. ಅದು ಕರೆಕ್ಟಾಗಿ ಮಾಲ್ಗುಡಿ ಡೇಸ್ ಬಂತು.
ಹ್ಞೂ
ಆ ಮಾಲ್ಗುಡಿ ಡೇಸ್ ಬಂದಾಗ ಆ ಸ್ವಾಮಿ ಆ್ಯಂಡ್ ಫ್ರೆಂಡ್ಸು ಅದಕ್ಕೆಲ್ಲ ಅವನೇ ಬೆಸ್ಟ್ ಅಂಥೇಳಿ ಸೆಲೆಕ್ಟ್ ಮಾಡಿಕೊಟ್ರು. ಅವನಿಗೆ ಹಿಂದಿ ಬರೋದೇ ಇಲ್ಲ. ಅಂಥವ್ರ ಹತ್ರ ಎಲ್ಲ ಹಿಂದಿಲಿ ಮಾತಾಡಿಸಿ ಅವ್ರನ್ನ ಟ್ರೈನ್ ಮಾಡಿ, ಆಮೇಲೆ ಆ ಮಕ್ಕಳನ್ನು ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ.
ಹಾಂ
ಮಾಸ್ಟರ್ ಮಂಜುನಾಥ್ ಎಲ್ಲ ಸುಸ್ತಾಗ್ಬಿಡೋರು ಸಾಕು ಅನ್ನೋ ಲೆವೆಲಿಗೆ. ಅವ್ರಿಗೆ ಮಾಡ್ತಾಯಿದ್ದಿದ್ದೆ ಬೇಸಿಗೆನಲ್ಲಿ, ಅವರಿಗೆ ಕಾ ಸ್ಕೂಲು ಸ್ಕೂಲು ಎಫೆಕ್ಟ್ ಆಗಬಾರ್ದಲ್ಲ, ಆ ಟೈಮಲ್ಲೇ ಕರ್ಕೊಂಡೋಗಿ ನಾವು ಮಾಡ್ತಾಯಿದ್ದಿದ್ದು.
ಹೌದು ಹಾಂ
ಆದರೂ ಕಂಟಿನ್ಯೂಸ್ ಆಗಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಒಂದು ಒಂದು ಜಾಗದಲ್ಲಿ ನಿಂತ್ಕೊಂಡು ಶೂಟ್ ಮಾಡ್ಬೋದು, ಎಕ್ಸಾಸ್ಟ್ ಆಗಿಬಿಡ್ತಾಯಿದ್ರು. ಆ ಮಕ್ಕಳನ್ನೆಲ್ಲ ಏನೋ ಅವ್ರನ್ನ ಕರ್ಕೊಂಡೋಗು, ಬೀಚಿಗೆ ಕರ್ಕೊಂಡೋಗು, ಅವ್ರ ಜೊತೆಗೆ ಆಟ ಆಡು, ಆ ಥರದ್ದೆಲ್ಲ ಮಾಡಿ ಅವ್ರನ್ನ ಹುರಿದುಂಬಿಸಿ ಹುರಿದುಂಬಿಸಿ ಮಾಡಿರುವಂಥ ಸಿನಿಮಾ ಅದು.
ಆ ಮಾಸ್ಟರ್ ಮಂಜುನಾಥ್ ಆ ಕ್ಯಾರೆಕ್ಟರ್ ಮಾಡಿದಾಗ ಆ ಕ್ಯಾರೆಕ್ಟ್ರೇ ಮೇಲೆ ಹೋಗ್ಬಿಡುತ್ತೆ. Swami and friends hero character ಮೇಲೆ ಹೋಗ್ಬಿಡುತ್ತೆ. ಅದು ಕರೆಕ್ಟಾಗಿ ಇವರು ಆರ್ ಕೆ ನಾರಾಯಣ್ ಅಂತೂ ಭಾಳ ಭಾಳ ಖುಷಿ ಪಟ್ಟರು. ಅದು ಹೋಲ್ ಈ ಇಡೀ ಮಾಲ್ಗುಡಿ ಡೇಸ್ ಅವರು ನನಗಿದು ಇದು ಭಾಳ ಒಳ್ಳೆ ಇದು ಅಂತ ಹೇಳಿ ಭಾಳ ಒಪ್ಕೊಂಡ್ರು. ಅವರು ಒಪ್ಕೊಂಡು ಒಪ್ಕೊಂಡೇ ಇರಲಿಲ್ಲ. ದೇವಾನಂದ ಸಿನಿಮಾನ ರಿಜೆಕ್ಟ್ ಮಾಡಿದ್ರು, ಬಟ್ ಮಾಲ್ಗುಡಿ ಡೇಸನ್ನು ಭಾಳ ಒಪ್ಕೊಂಡ್ರು.
ಹಾಂ,
ಹಾಗಾಗಿ ಮಂಜುನಾಥ್ ಅಷ್ಟೇ ಚೆನ್ನಾಗಿ ಮಾಡ್ದ ಅವನು, ತುಂಬಾ ಚೆನ್ನಾಗಿ ಮಾಡ್ದ ಅವನು. ಅಮಿತಾಬ್ ಬಚ್ಚನ್, ಯಂಗ್ ಅಮಿತಾಬ್ ಬಚ್ಚನ್ ಮಾಡಿದ್ದ. ಆಮೇಲೆ ಉತ್ಸವ್ ಅಂತ ಒಂದು ಒಂದು ಸಿನಿಮಾ ಬಂತು, ಅದರಲ್ಲೂ ಮಾಡಿದ್ದ. ಶಂಕರ್ ನಾಗಿಗೆ ಒಂಥರ ಭಾಳ ಪೆಟ್ ಅಂತಾರಲ್ಲ ಹಾಗೆ ಮಂಜುನಾಥ್.
ಹೌದು ಹೌದು
ಬಟ್ ಇವಾಗ ಬಿಡಿ, ಅವನು ಸಿನಿಮಾನೇ ಬಿಟ್ಟ, ಬೇಡ ಅಂತ ಅನ್ನಿಸ್ತು. ಅಂದರೆ ಅವನ್ನ ಅವನು ನೋಡಿಕೊಂಡಾಗ ಅವನ್ನ ಪ್ರಶ್ನೆ ಮಾಡಿದ್ರೆ ನಾನೇನು ಮಾಡ್ಬೋದು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಥವಾ ಬೇರೆ ಏನಾರು ಮಾಡಬೇಕು ಅಂತ ಕೇಳಿದಾಗ ಅವನಿಗೆ ಆ್ಯಕ್ಟ್ ಮಾಡಬೇಕು ಅಂತ ಉತ್ತರ ಸಿಕ್ಕಲಿಲ್ಲ. ಹಾಗಾಗಿ ಕಾರ್ಪೊರೇಟ್ ಕಂಪ್ನಿಯಲ್ಲಿ ಒಂದು ಒಳ್ಳೆ ಕೆಲಸದಲ್ಲಿದ್ದಾನೆ, ಚೆನ್ನಾಗಿದ್ದಾನೆ. ಈ ಥರ ಶಂಕರ್ ನಾಗಿಗೆ ಒತ್ತು ಕೊಟ್ಟಂಥವ್ರು ಸುಮಾರು ಜನ ಇದ್ದಾರೆ. ಈ ಥರ ಆ್ಯಕ್ಟ್ರುಗಳಾಗ್ಬೋದು, ಡೈರೆಕ್ಟ್ರುಗಳಾಗ್ಬೋದು ಹಾಗೆ.
ಹೌದು
ಸೊ ಒಂದು ಮುತ್ತಿನ ಕಥೆನೂ ಅಷ್ಟೇ, ರಾಜ್ಕುಮಾರ್ ಅವರು ಕೆಲವೆಲ್ಲ ಸಿನಿಮಾಗಳು ನೋಡಿದ್ರಲ್ಲ, ಮಿಂಚಿನ ಓಟ ಆಗಿತ್ತು, ಆಕ್ಸಿಡೆಂಟ್ ಆಗಿತ್ತು, ಅವ್ರ ಥರ ಶಂಕರ್ ನಾಗ್ ಹತ್ರ ಹೊತ್ತು ಮಾಡಿಸೋಣ ಅಂಥೇಳಿ ಅವ್ರು ಮಾಡಿಸಿದ್ರು. ಹೊಸ ತೀರ್ಪು ಅಂತ ಅಂಬರೀಷ್ ಜಯಂತಿಯಲ್ಲಿ ಹಾಕಿ ನಾ ಹೇಳಿದೆ ಆವಾಗ, ಅದು ಮಾಡಿದ್ರು.
ಹೌದು ಸರ್,
ಹೀಗಾಗಿ ಅವನು ಅವನ ಡೈರೆಕ್ಷನ್ ಬೇಕು ಅಂತಂದಾಗ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ನಮ್ಮ ಸಿನಿಮಾಗಳು ಇತ್ತಲ್ಲ, ಬೇಕಾದಷ್ಟು ನಮ್ಮದೇ ಸಿನಿಮಾಗಳಿತ್ತು. ನಾವು ಪ್ರೊಡಕ್ಷನ್ ಮಾಡಿದ್ವಿ, ದುರ್ಗಾದತ್ತ ಎಂಟರ್ಪ್ರೈಸಸ್ ಅಂಥೇಳಿ shankarnag ಬ್ಯಾನರು, ಅದರಲ್ಲಿ ನಾವು ಮಕ್ಕಳಿರಲಿ ಮನೆ ತುಂಬ, ಕೂಗು ಅಂತ ಒಂದು ಸಿನಿಮಾ ಮಾಡಿ, ಅದರಲ್ಲಿ ನಾನು ಒಬ್ಬ ಹೀರೋ, ನಾನು ದೇವರಾಜು ಕಾಶಿ ಮಾಡಿದ್ವಿ. ಹೀಗೆ ಅದು ಸಕ್ಸ್ ಜೆರಿ ಜರೀನಾ ವಹಾಬ್, ananthnag ಮೇನ್ ಕ್ಯಾರೆಕ್ಟರ್, ಅದ್ರ ಜೊತೆ ನಾವು ಮೂರು ಜನ ಹುಡುಗರು, ಒಂದು ಅನ್ಎಂಪ್ಲಾಯ್ಡ್ ಯೂತ್ಸ್, ಒಂದು ಹುಡುಗಿನ ಕಿಡ್ನಾಪ್ ಮಾಡ್ತೀವಿ.
ಹ್ಞೂ ಹ್ಞೂ
ಬೈ ಆಕ್ಸಿಡೆಂಟಲ್ಲಿ ಆ ಹುಡುಗಿ ಸತ್ತೋಗುತ್ತೆ. ಗಂಡ ಭಾಳ ಸ್ಟ್ರಿಕ್ಟು ಇನ್ಸ್ ಪೊಲೀಸ್ ಇನ್ಸ್ಪೆಕ್ಟ್ರು, ಜರೀನಾ ವಹಾಬ್ ಆ ಮಕ್ ನಮ್ಮ ಮೇಲೆ ಕರುಣೆ ಇರೋವಂಥವ್ರು, ಅಲ್ಲಿ ಗಂಡ ಹೆಂಡತಿ ಮಧ್ಯೆ ಕ್ಲ್ಯಾಶ್ ಆಗೋದು, ಆ ಥರದ್ದು.
ಹ್ಞೂ
ಈ ಈ ಥರದ್ದು ಒಳ್ಳೊಳ್ಳೆ ಕಥೆಗಳೇ ಶಂಕರ್ನಾಗೆಲ್ಲ ಆರಿಸ್ಕೊತಾ ಇದ್ದು. ಕಮರ್ಷಿಯಲ್ ಅಂದರೆ ಅವನಿಗೆ ಹಿಡಿಸ್ತಾನೆ ಇರಲಿಲ್ಲ. ಆದರೂ ಪ್ರಯತ್ನ ಪಟ್ಟು ಅದು ಸಕ್ಸಸ್ ಆಗಲಿಲ್ಲ.
ಸರ್ ನಿಜ ಸರಿ ಸರ್. ಅಂದರೆ shankarnag ಅವರ ಜೊತೆ ಜೊತೆಗೆ ananthnag ಅವರು ತಮ್ಮ ಒಡನಾಟಕ್ಕೆ ಬರ್ತಾರೆ. ಅಂದರೆ ಒಬ್ಬ ನಟ, ಒಬ್ಬ ಕಲಾವಿದರು ತಾವು ಚಿತ್ರರಂಗಕ್ಕೆ ಕಾಲಿಟ್ಟ ದಿನದಿಂದ ಇವತ್ತಿನ ತನಕ ಟಿಲ್ ಡೇಟ್ ಆ ಒಂದು ಬೇಡಿಕೆಯನ್ನು ಉಳಿಸ್ಕೊಂಡು ಸುದೀರ್ಘ ವರ್ಷಗಳ ಕಾಲ, ಅದಕ್ಕೆ ಎವರ್ಗ್ರೀನ್ ಹೀರೋ ಅಂದರೆ ಇವತ್ತಿಗೂ ಒಂದು ಸಿನಿಮಾದಲ್ಲಿ ananthnag ಅವರು ಒಂದು ಚಿಕ್ಕ ಪಾತ್ರನೇ ಇರಲಿ, ಯಾವುದೇ ಪಾತ್ರ ಇರಲಿ ಮಾಡಿದ್ರೆ ಆ ಸಿನಿಮಾದ ತೂಕನೇ ಜಾಸ್ತಿ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ. ಸೊ ananthnag ಅವರನ್ನು ತಾವು ನೋಡಿದ್ದು ಹೇಗೆ ಸರ್? ಅಂದರೆ
ಇಲ್ಲ, ಭಾಳ ಒಳ್ಳೆಯ ಅದ್ಭುತ ಕಲಾವಿದರು. ಆಮೇಲೆ ಹ್ಯೂಮರ್ ಅಂತೂ ತುಂಬ ತುಳ್ಗಾಡೋದು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಅವ್ರ ಅಣ್ಣ ತಮ್ಮಂದಿರು ಎಷ್ಟು ಚೆನ್ನಾಗಿದ್ದರು ಅಂತಂದರೆ, ಡಿಸ್ಕಷನ್ ಲೆವೆಲಲ್ಲಿ ಕತೆಗಳು ಡಿಸ್ಕಷನ್ ಆಗ್ಬೋದು, ಪೊಲಿಟಿಕ್ಸ್ ಆಗ್ಬೋದು, ಏನೇ ಮಾತಾಡಿದ್ರು ನಾವು ದೂರದಲ್ಲಿ, ಯಾಕಂದ್ರೆ ನಮಗೆ ಆ ನಾಲೆಡ್ಜ್ ಇಲ್ಲ ಮಾತಾಡುವಷ್ಟು, ದೂರದಲ್ಲಿ ಕುತ್ಕೊಂಡೇ ಕೇಳ್ತಾ ಇದ್ವಿ ಎಷ್ಟು ಚೆನ್ನಾಗಿರುತ್ತೆ ಏನು ಅಂತ.
ಹಾಂ ಹ್ಞೂ
ಅಂದು ಆನಂದ ಒಂಥರ ಭಾಳ ಮೂಡಿ, ಇವತ್ತು ಮಾತಾಡ್ಸಿದಾನೆ ನಾಳೆ ಮಾತಾಡ್ಸ್ದಿರ ಹೋಗ್ತಾನೆ, ಹೀಗೆ.
ಹ್ಞೂ
ಅಂದರೆ ಕಮ್ಮಿ ಬರ್ತಾಯಿದ್ದಿದ್ದು ಅವನು. ಯಾಕಂದರೆ ಅವರು ಸಿನಿಮಾಗಳು ಮಾಡ್ತಾಯಿದ್ರು, ಶಂಕರ್ ಈ ಕಡೆ ಸಿನಿಮಾಗಳು ಮಾಡ್ತಾಯಿದ್ರು. ಅಪರೂಪಕ್ಕೆ ಒಂದ್ಸರಿ ಸಿಗೋದು, ತಿಂಗ್ಳಿಗೆ ಒಂದು ಸರಿನೋ ಎರಡು ತಿಂಗ್ಳಿಗೆ ಒಂದು ಸರಿನೋ ಬಂದು ಹೋಗಿ ಎಲ್ಲ ಮಾಡ್ತಾಯಿದ್ರು. ಬಟ್ ananthnag ಮೇಲೆ ಒಂದು ತಂದೆ ಒಂದು ಇದಿತ್ತು shankarnag.
ಹ್ಮ್
ಯಾಕೆಂದರೆ ananthnag ಸ್ವಲ್ಪ ಐದಾರು ವರ್ಷಕ್ಕೆ ದೊಡ್ಡವರು, ಅವನೇ ಫಸ್ಟ್ ಬ್ಯಾಂಕಲ್ಲಿ ಸೇರ್ಕೊಂಡಿದ್ದು. ಇವ್ರ ಎಜುಕೇಷನಿಗೆಲ್ಲ ananthnag ಮತ್ತು ಅವ್ರ ಅಕ್ಕ ಶ್ಯಾಮ್ಲಾ ಅಂತ ಒಬ್ಬರಿದ್ದರು, ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಾಯಿದ್ರು ಅವಾಗ. ಅವರು ಎಲ್ಲ ಹೆಲ್ಪ್ ಮಾಡಿದ್ದು. ಹಾಗಾಗಿ ಆ ಬಾಂಡಿಂಗ್ ಇದೆಯಲ್ಲ ಬಿಟ್ವೀನ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್, ಅದು ಭಾಳ ದೊಡ್ಡದು. ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ದ ಶಂಕರ್ ಅಂತ. ಅವ್ನ ಮಾತು ತೆಗೆದಾಕ್ತಾನೆ ಇರಲಿಲ್ಲ. ಆದರೆ ಇವನ್ನೆಲ್ಲ ಮಾಡಬೇಕು ಅಂದರೆ ಅವ್ನು ಬೇಡ ಅಂತ ಹೇಳಿದರೆ ಒಪ್ಪಿಸಿ ಮಾಡ್ತಾಯಿದ್ದ.
ಹ್ಮ್
ಅದು ಒಂದು ಹೆಮ್ಮೆ ಪಡುವಂಥ ವಿಷಯ.
ಎಸ್ ಸರ್, ಅಂದರೆ ಇವತ್ತಿಗೂ ಅಂದರೆ ಇವತ್ತಿನ ಪೀಳಿಗೆಯವರಿಗೆ ನಾವೆಲ್ಲರೂ ಪ್ರೀತಿಯಿಂದ ನೆನೆಸುವಂಥ ಪುನೀತ್ ರಾಜ್ಕುಮಾರ್ ಅಪ್ಪು ಅವರೇನಿದ್ದಾರೆ ಅಂದರೆ ಅದೇ ರೀತಿ ಅವತ್ತಿನ ಪೀಳಿಗೆಗೆ shankarnag ಅವರು ಒಂದು ರೀತಿ ಅಕಾಲಿಕ ಅಗಲಿಕೆ ಸರ್.
ಹಾಂ
ಅಂದರೆ ಚಿತ್ರರಂಗದಲ್ಲಿ ಇದ್ದದ್ದು ಒಂದಷ್ಟು ವರ್ಷ, ಇಷ್ಟು ಸಣ್ಣ ವಯಸ್ಸು, ನಾವು ಇವತ್ತಿಗೆ ಅಪ್ಪು ಅವರನ್ನೇ ನಲವತ್ತಾರನೇ ವಯಸ್ಸಿಗೆ ಅಗಲಿಕೆ ಅನ್ನೋದು ಬಹಳ ಆಘಾತಕರ ಸುದ್ದಿ.
ಹಾಂ ಹಾಂ ಹಾಂ
ಅಂದರೆ ಅವತ್ತಿಗೆ ಅವರು ಮೂವತ್ತೈದು ಮೂವತ್ತಾರನೇ ವಯಸ್ಸಿಗೆ, ಅಂದರೆ ಇಬ್ಬರ ಜೀವನ ನೋಡಿದಾಗ ಅದು ಅಪೂರ್ಣತೆ ಅಂತ ಎಲ್ಲೂ ಕಾಣೋದಿಲ್ಲ. ಯಾಕಂದರೆ ಒಂದು ಕ್ಷಣವೂ ವ್ಯರ್ಥ ಮಾಡಿದ ಒಂದು ಸಾರ್ಥಕ ಬದುಕನ್ನು ಅಷ್ಟು ಬೇಗ, ಅಂದರೆ ಇಡೀ ಜನ್ಮ ಅಷ್ಟೇ ವರ್ಷಗಳಲ್ಲಿ ಅವ್ರು ಕಳೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ.
ಹೌದು, ಅಷ್ಟು.
ಜೊತೆಗೆ ಅವರ ಒಂದು ಸಿನಿಮಾಗಳ ಮೂಲಕ, ಹಾಡುಗಳ ಮೂಲಕ ನಮ್ಮೆಲ್ಲರ ಜೊತೆಗಿರ್ತಾರೆ. ಸೊ ಆ ಕ್ಷಣ ನೀವು ಇವತ್ತಿಗೂ ನೆನೆಸ್ಕೊಂಡಾಗ ಆ ಸುದ್ದಿ ನಿಮ್ಮ ಕಿವಿಗೆ ಬಿತ್ತ, ನೀವು ಎಲ್ಲಿದ್ರಿ ಸರ್, ಹೇಗಿದು?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.